ಪತಿಯಿಂದ ಪತ್ನಿಯ ಭೀಕರ ಕೊಲೆ. ಗುಡಿಬಂಡೆ. Chickballapur ಜಿಲ್ಲೆಯ ಗುಡಿಬಂಡೆ ಪಟ್ಟಣದ 8ನೇ ವಾರ್ಡ್ನಲ್ಲಿ ಗಂಡ ಹೆಂಡತಿಯ ಜಗಳ ದುರಂತಕ್ಕೆ ತಿರುಗಿ ಪತ್ನಿಯ ಭೀಕರ ಕೊಲೆ ನಡೆದಿದೆ. ಮೃತಳನ್ನ 25 ವರ್ಷದ ರಾಮಿ ಜಾಬಿ ಅಂತ ಹೇಳಲಾಗಿದ್ದು, ಕಳೆದ 3 ವರ್ಷಗಳಿಂದ ಎರಡನೇ ಗಂಡನಾದ ಬಾಬಾ ಜಾನ್ ಜೊತೆ ಗುಡಿಬಂಡೆ ಪಟ್ಟಣದಲ್ಲಿ ವಾಸವಾಗಿದ್ಲು. ಶುಕ್ರವಾರ ಮಧ್ಯಾಹ್ನ 4 ಗಂಟೆ ಸಮಯದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಗಂಡ ಹೆಂಡತಿ ನಡುವೆ ನಡೆದ ಜಗಳ ಗಂಭೀರವಾಗಿ ತಿರುಗಿ ಬಾಬಾ ಜಾನ್ ಪತ್ನಿಯನ್ನ ಕೊಂದಿದ್ದಾನೆ. ಇನ್ನು ಸುದ್ದಿ ತಿಳಿತಿದ್ದಂತೆಯೇ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಆರೋಪಿ ಬಾಬಾ ಜಾನ್ನನ್ನ ಬಂಧಿಸಿದ್ದಾರೆ. ಮೃತರು ಮೂಲತಃ ಶ್ರೀನಿವಾಸಪುರ ಮೂಲದವರಾಗಿದ್ದು, ಮೊದಲು ಮುಳಬಾಗಿಲಿನ ಅಲ್ಲಾ ಬಕಾಶ್ ಜೊತೆ ಮದುವೆಯಾಗಿದ್ರು. ನಂತರ ವಿಚ್ಛೇದನ ಮಾಡಿಕೊಂಡು ಬಾಬಾ ಜಾನ್ ಜೊತೆ ಎರಡನೇ ಮದುವೆಯಾಗಿ ಗುಡಿಬಂಡೆಯಲ್ಲಿ ವಾಸವಾಗಿದ್ರು. ಆಗಾಗ್ಗೆ ಗಂಡ ಹೆಂಡತಿ ನಡುವೆ ಗಲಾಟೆಗಳು ನಡೀತಿದ್ವು. ಕೊನೆಗೆ ಆ ಗಲಾಟೆಯೇ ಪತ್ನಿಯ ಜೀವ ತೆಗೆಯುವ ಮಟ್ಟಕ್ಕೆ ತಲುಪಿದೆ.
ನಾವು ಕೇಳ್ತೀವಿ, ಬಟ್ ಇವರದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು. ಈ ದುಡ್ಡು ವಗೇರ ಕೇಳ್ತಾರೆ, ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ, ಎಣ್ಣೆ ಕುಡಿದಾದ್ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ, ಈ ಥರ ಇದೆ. ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಇಂಟರೋಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಎಂಗಲ್ ಇದೆಯಾ ಇಲ್ಲ. ನೋಡಿ, ನಾವು ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿಬಂಡೆ ಲಿಮಿಟ್ಸಲ್ಲಿ. ಆ ಕೇಸಲ್ಲಿ ಕೂಡ ನಾವು ಆರೋಪಿಗೆ ಬೇಗವಾಗಿ ಅರೆಸ್ಟ್ ಮಾಡಿದ್ದೀವಿ. ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ. ಮತ್ತು ಅಕ್ರಮ ಚಟುವಟಿಕೆಗಳು ಏನು ನಡ್ತಾ ಇದೆ, ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಬಟ್ ಈ ಎರಡು ಕೇಸಸ್, ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ 2-3 ಡೇಸಲ್ಲಿ. ಈ ಎರಡು ಕೇಸಸಲ್ಲಿ ನಾವು ವಿದಿನ್ 2-3 ಅವರ್ಸ್ಗೆ ಅರೆಸ್ಟ್ ಮಾಡಿದ್ದೀವಿ ಆರೋಪಿಗೆ. ಸೊ.